ವಿಶ್ವ ವಾಯುಪಡೆ ಶ್ರೇಯಾಂಕದಲ್ಲಿ ಚೀನಾವನ್ನು ಹಿಂದಿಕ್ಕಿದ ಭಾರತ. ವಿಶ್ವದ ಮೂರನೇ ಅತ್ಯಂತ ಶಕ್ತಿಶಾಲಿ ಸೇನೆಯಾದ ಭಾರತೀಯ ವಾಯುಪಡೆ ಜಾಗತಿಕ ಶ್ರೇಯಾಂಕದಲ್ಲಿ ಅಮೆರಿಕ, ರಷ್ಯಾ ನಂತರ ಮೂರನೇ ಸ್ಥಾನದಲ್ಲಿ ಭಾರತ. ಜಾಗತಿಕ ಸೇನಾ ಬಲದಲ್ಲಿ ಚೀನಾವನ್ನ ಹಿಂದಿಕ್ಕಿರುವ ಭಾರತ ಈಗ ಜಗತ್ತಿನ ಮೂರನೇ ಅತಿ ಬಲಿಷ್ಠ ಸೇನೆಯಾಗಿ ಹೊರಹೊಮ್ಮಿದೆ. World Directory of Modern Military Aircraft ಪ್ರಕಟಿಸಿದ ಇತ್ತೀಚಿನ ಶ್ರೇಯಾಂಕಗಳ ಪ್ರಕಾರ ಭಾರತ ಅಧಿಕೃತವಾಗಿ ಚೀನಾವನ್ನ ಹಿಂದಿಕ್ಕಿ ವಿಶ್ವದ ಮೂರನೇ ಅತ್ಯಂತ ಶಕ್ತಿಶಾಲಿ ವಾಯುಪಡೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇನ್ನು ಶ್ರೇಯಾಂಕಗಳ ಪ್ರಕಾರ ಯುಎಸ್ ವಾಯುಪಡೆ ಪ್ರಥಮ ಸ್ಥಾನದಲ್ಲಿದ್ದು, ಎರಡನೇ ಸ್ಥಾನದಲ್ಲಿ ರಷ್ಯಾ ಇದೆ ಹಾಗೂ ಮೂರನೇ ಸ್ಥಾನದಲ್ಲಿ ಭಾರತವು ಸ್ಥಾನ ಪಡೆದುಕೊಂಡಿರುವುದರಿಂದ ಈವರೆಗೂ ದೀರ್ಘಕಾಲದಿಂದ ಪ್ರಮುಖ ವಾಯುಸೇನಾ ಶಕ್ತಿ ಎಂದು ಪರಿಗಣಿಸಲ್ಪಟ್ಟ ಚೀನಾ ಈಗ ನಾಲ್ಕನೇ ಸ್ಥಾನಕ್ಕೆ ಕುಸಿದಿದೆ. ಬೆಳೆಯುತ್ತಿರುವ ಫ್ಲೀಟ್ ಮತ್ತು ತಾಂತ್ರಿಕ ಸಾಮರ್ಥ್ಯಗಳು ಹಾಗೂ ವಾಯುಪಡೆಯ ಪರಿಣಾಮಕಾರಿತ್ವ ಕಾರ್ಯಾಚರಣೆಯಿಂದಾಗಿಯೇ ಜಾಗತಿಕ ಸೇನಾಬಲದಲ್ಲಿ ಭಾರತದ ಸ್ಥಾನ ಸುಧಾರಣೆ ಕಂಡಿದೆ. ಇದಕ್ಕೆ ಉತ್ತಮ ಉದಾಹರಣೆಯಾಗಿ ಇತ್ತೀಚೆಗೆ ನಡೆದ ಆಪರೇಷನ್ ಸಿಂಧೂರ ಸಮಯದಲ್ಲಿ ಭಾರತೀಯ ಪಡೆಗಳು ಪಾಕಿಸ್ತಾನ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿನ ಪ್ರಮುಖ ಮೂಲಸೌಕರ್ಯಗಳ ಮೇಲೆ ನಿಖರವಾದ ದಾಳಿಗಳನ್ನು ನಡೆಸಿದಾಗ ಕಾರ್ಯತಂತ್ರದ ವ್ಯಾಪ್ತಿ ಮತ್ತು ಯುದ್ಧ ಸಿದ್ಧತೆಯನ್ನು ಪ್ರದರ್ಶಿಸಿದ್ದು ಗಮನಾರ್ಹವಾಗಿದೆ. ಇನ್ನು ಈ ನೂತನ ಮೈಲಿಗಲ್ಲು ಪ್ರಾದೇಶಿಕ ಮತ್ತು ಜಾಗತಿಕ ವಾಯುಶಕ್ತಿ ಚಲನಶೀಲತೆಯಲ್ಲಿ ಭಾರತದ ವಿಸ್ತರಿಸುತ್ತಿರುವ ಪ್ರಭಾವವನ್ನು ಪ್ರತಿಬಿಂಬಿಸುತ್ತಿದೆ ಮತ್ತು ದಕ್ಷಿಣ ಏಷ್ಯಾದ ಮಿಲಿಟರಿ ಸಾಮರ್ಥ್ಯಗಳಲ್ಲಿ ಹೊಸ ಅಧ್ಯಾಯವನ್ನು ಸೂಚಿಸುತ್ತದೆ. ಹೆಚ್ಚುತ್ತಿರುವ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಗಳ ನಡುವೆ ಭಾರತ ತನ್ನ ರಕ್ಷಣಾ ಪಡೆಗಳನ್ನು ವೇಗವಾಗಿ ಆಧುನೀಕರಿಸುತ್ತಿವೆ. ಈ ನಿರಂತರ ಬೆಳವಣಿಗೆಯು ವಿಶ್ವಾದ್ಯಂತ ತೀವ್ರವಾದ ಸಂಘರ್ಷಗಳು ಮತ್ತು ಕಾರ್ಯತಂತ್ರದ ಮರುಜೋಡಣೆಗಳನ್ನು ಪ್ರತಿಬಿಂಬಿಸುತ್ತದೆ. ಆಧುನಿಕ ಯುದ್ಧ ಮತ್ತು ಅಂತಾರಾಷ್ಟ್ರೀಯ ತಡೆಗಟ್ಟುವಿಕೆ ಎರಡರಲ್ಲೂ ವಾಯುಬಲದ ನಿರ್ಣಾಯಕ ಪಾತ್ರವನ್ನು ಒತ್ತಿ ಹೇಳುತ್ತದೆ.